ಏ ಸಿದ್ದಮ್ಮ, ಸಿದ್ದಮ್ಮ, ಒಂದಿಟ್ಟು ಸಾಗಣಿ ಕೊಡೆ. ಇವತ್ತು ವಾರ ಅಲ್ಲ, ನೆಲ ಬಳಿಬೇಕು, ಅದಕ್ಕೆ ಒಂದಿಟ್ಟು ಸಾಗಣಿ ಕೊಡೆ. ಏಯ್, ನೀನೊಬ್ಳು ವಾರ ಬಂತು ಅಂದ್ರೆ ಬರ್ತಿರ್ತೀಯ ಯಾವಾಗ್ಲೂ, ಸಾಗಣಿ ಕೊಡು ಸಾಗಣಿ ಕೊಡು ಅಂತ. ನಿನ್ನಂಗೆ ಯಾರು ಬರಲ್ಲಮ್ಮ. ಶುಕ್ರವಾರ ಒಂದಿನ ಬರ್ತಾರೆ, ಶುಕ್ರವಾರನೂ ಬರ್ತಿ, ಭಾನುವಾರನೂ ಬರ್ತಿ. ನೀನೊಬ್ಳು ಮತ್ತೆ ಮಂಗ್ಳಿರ್ತಾಳು ಹೇಳತ್ತ. ಏ, ನಾನು ಹೋದ ವಾರನೂ ಬರಲಿಲ್ಲಲ್ಲ, ನಮ್ಮ ಸೊಸೆ. ನಾನು ಊರಿಗೆ ಹೋಗಿದ್ದೆ, ಈ ವಾರ ಬಂದಿದ್ದೀನಿ ಅಷ್ಟೇ ನಾನು ಕೇಳಕ್ಕೆ. ಏ, ಹೋದ ವಾರ ನಿನ್ನ ಸೊಸೆನೂ ಬಂದಿದ್ಲು ಹೇಳು, ಈ ವಾರ ನೀನು ಬಂದೀಯ. ಹೋದ ವಾರ ನಿನ್ನ ಸೊಸೆನೂ ಬಂದಿದ್ಲು, ಈ ವಾರ ನೀನು ಬಂದೀಯ. ಆಗ ಹೋದ ವಾರ ಅವಳು ನೆಲಕರಣೆನೇ ಮಾಡಿರ್ಲಿಲ್ಲ, ಯಾತಕ್ಕೆ ತಣಗಿದ್ಲ ಸಗಣಿನವಳು? ಯಾತಕ್ಕೆ ತಣಗಿದ್ಲ? ಸಿದ್ದಜ್ಜಿ ಒಂದಿಟ್ಟು ಸಗಣಿ ಕೊಡು, ನೆಲಕರಣೆ ಮಾಡ್ಬೇಕಂತ ಇಸ್ಕೊಂಡು ಹೋದ್ಲು. ಅವಳು ಏನು ಮಾಡ್ಯಾಳ ನನಗೆ ಹೆಂಗೆ ಗೊತ್ತು? ಕೇಳಿದ್ ಕೊಟ್ಟಿದ್ದೀನಮ್ಮ. ವಾರ ವಾರ ಬಂದರೆ ನಾವು ಹೊಲ್ತಕ್ಕಕ್ಕೆ ಮತ್ತೆ ಬೇಡವೆ ಗೊಬ್ಬರನ? ಬರೀ ನಿಮಗೆ ಕೊಟ್ಟರೆ. ಅಯ್ಯೋ, ನಾನು ನಮ್ಮದು ಹಸ ಇತ್ತು, ನಾವು ಮಾರಿದ್ವಿ. ಸಿದ್ದಜ್ಜಿ, ಸಿದ್ದಜ್ಜಿ, ಏನು ಮಾಡ್ತೀಯಾ ಇದೆಯೇ? ಇವಳೊಬ್ಳು ಬಂದು, ಇವಳು ಸಾಗಣಿ ಬೇಕನ್ನ ಸುಶೀಲ ಮಗುನು, ಅದಕ್ಕೆ ಬಂದ್ಲು ಇವಳುನು. ಏ, ನಾನು ಯಾಕೆ ಬೈಕೆ ಮೇಲೆ ಹೇಳು ನಿಮ್ಮನ್ನ? ನಾನು ಇವಳೊಬ್ಳು ಬಂದ್ಲು ಸಗಣಿ ತಗೊಂಡೋಗಕ್ಕೆ ಅಂದೆ. ಈ ಅಮ್ಮ ಇವಳುನು ನಿಂಗಮ್ಮನು ನಿಂತ್ಕೊಂಡಿದ್ಲು ಸಗಣಿ ತಗೊಂಡೋಗಂತ. ಇವಳು ವಾರ ವಾರ ಬರ್ತಾಳಲ್ಲಿ. ಏ ಸಿದ್ದಮ್ಮ, ನಾನು ಬರಲ್ಲ ಇಲ್ಲ ಅನ್ನು, ನಾನು ಬರಲ್ಲ ಪಟು. ನೀನು ಹೋಸರ್ ತವ್ ಹೇಳಿದ್ರೆ ನನಗೆ ಸರಿ ಆಗಲ್ಲ ನೋಡು. ಮತ್ತು ಹೋಸರ್ ತವ್ ಹೇಳ, ನೀನು ಯಾಕೆ ಬಂದೆ ಇಲ್ಲಿಗೆ? ನೀನು ಯಾಕೆ ಬಂದೆ ಇಲ್ಲಿಗೆ? ಹೋಸರ್ ತಗು ಹೇಳೋಣ, ನಾನು ಹೋಸರ್ ತಗು ಹೇಳ್ತೀನಿ, ನೀನು ಯಾಕೆ ಇಲ್ಲಿ ಬಂದೆ? ಏ, ನೀನು ವಾರ ವಾರ ಕೊಡ್ತಿದ್ದಲ್ಲ, ಅದಕ್ಕೆ ನಾನು ಕೇಳಕ್ಕೆ ಬಂದೆ ನಿನ್ನ. ಅದಕ್ಕೆ ನೀನು ಯಾಕೆ ಹಂಗೆ ಹೇಳ್ತೀಯ ಹೇಳು. ಏ ಥೋ, ಬಿಡ್ರತ್ತ, ಯಾಕೆ ಗುದ್ದಾಡ್ತೀರಿ ಇಬ್ರು? ಯಾಕೆ ಹಂಗೆ ಗುದ್ದಾಡ್ತೀರಾ ಸುಮ್ಮನೆ? ಏ ಸಿದ್ದಜ್ಜಿ, ಇಲ್ಲ ಅನ್ನು, ಇಲ್ಲ ಕೊಡ್ತೀನಿ ಅನ್ನು, ಸುಮ್ಮನೆ ಯಾಕೆ ಹಂಗಾಡ್ತೀಯ? ಮತ್ತೆ ನೋಡ ಸುಶೀಲಮ್ಮ, ಇವಳು ಬರೀ ಅದೇ ಓದಕ್ನಾಗೈತೆ. ಅವ್ರ ಸೊಸೆನೂ ತಗೊಂಡೋಗ್ತಾಳೆ, ಅವಳು ತಗೊಂಡೋಗ್ತಾಳೆ. ಇನ್ನೊಂದು ಚೆನ್ನಾಗಿ ಬಿಟ್ಟು ಅವ್ರ ಸೊಸೆನೂ ಬರ್ತಾಳೆ ತಡ್ಕ. ಅವಾಗಿಲ್ಲ ಅನ್ನು, ನನ್ನ ಸೊಸೆ ಬಂದಾಗ ನಿಮ್ಮ ಅತ್ತೆ ಎಲ್ಲ ತಾಣೋದ್ಲು ಕಣೆ, ಅದಕ್ಕೆ ನಾವು ಕೊಡಲ್ಲ ಈಗ ಅನ್ನು ಸುಮ್ಮನೆ. ಹ್ಞೂ, ಹಂಗನ್ನು ಸಿದ್ದಜ್ಜಿ, ನೀನು ಕೊಟ್ಟು ಕಳ್ಸಿದ್ಯಾ, ಈಗ ಕೊಡಲ್ಲ ಅಂದ್ರೆ ಅವ್ರು ಬಿಡ್ತಾರೇನಜ್ಜಿ? ಹ್ಞೂ, ನನಗೆ ಬುದ್ಧಿಲ್ಲ ಮೊದಲು. ನಾನು ಯಾತನ ತಂದು ಒಯ್ಕೋಬೇಕು ತಲೆಗೆ ಮೊದಲು. ಹ್ಞೂ ಬಿಡಮ್ಮ, ಇಲ್ಲೇನೆ ನಾನು ಹೋಗ್ತೀನಿ ಸಿದ್ದಮ್ಮ. ಹ್ಞೂ, ಇನ್ನೇನು ಮಾಡ್ತೀವಿ? ಒಂದಿಟ್ಟು ತಾಂಡೋಗು, ತಾಂಡೋಗತ್ಲವಿ ನೋಡು. ಹಿಂಗೆ ಕಟ್ಟು ಕಳ್ಸಿರ್ತೀಯ ನೀನು, ತಿರ್ಗಾ ಅವ್ರು ಬಂದಾಗ ನೀನು ಅವ್ರ ತಾಗಿ ಜಗಳ ಮಾಡಿ ತಿರ್ಗಾ ಹ್ಞೂ ತಾಂಡೋಗ್ರಿ ಅಂತೀಯ. ಏನು ಮಾಡೋಣ ಸುಶೀಲಮ್ಮ, ಇವರು ಇಂಥವ್ರು ಇರ್ತಾರಲ್ಲ, ನಾವೇನು ಮಾಡೋಣ? ಸುಮ್ಮ ತಾಂಡೋಗೆ. ಏ ನಿಂಗಮ್ಮ, ಒಂದಿಟ್ಟು ತಾಂಡೋಗಿ, ನೀನು ಒಂದಿಟ್ಟು ತಾಂಡೋಗಿ ಸುಶೀಲಮ್ಮ. ಹ್ಞೂ ಸರಿ ಕಣಜ್ಜಿ, ನಾನು ತಾಂಡೆ ನಾಳೆ ತಾಂಡು ಹೋಗ್ತೀನಿ ನಾನು. ಹ್ಞೂ ಸರಿ ಕಣೆ ಸಿದ್ದಮ್ಮ, ನಾನು ಹೋಗಿ ತಾಂಡು ಹೋಗ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಇವಳು ನಿಂಗಮ್ಮ ವಾರದಾಗ 2 ದಿನ ಸಗಣಿ ತಾಂಡೋಗಂತ ಬರ್ತಾಳೆ. ಹ್ಞೂ, ಯಾವಾಗಲೂ ಅದೇ ಬದುಕು ಮಾಡ್ಕೊಂತಾಳೆ. ಸೊಸೆನೂ ಬರ್ತಾಳೆ, ಅತ್ತೆನೂ ಬರ್ತಾಳೆ ಸಗಣಿ ತಾಂಡವಕ್ಕೆ. ನಿಮ್ಮೂರಾಗೂ ಯಾರಾದರೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.